ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋಗಳನ್ನು ನೋಡ್ತಾ ಇದ್ರಿ. ಅಡಿಕೆ ತೋಟ ತುಂಬ ಚೆನ್ನಾಗಿರ್ತಕ್ಕಂಥ ಅಡಿಕೆ ತೋಟ ನೀರು ಕಡಿಮೆ ಆಗಿದೆ, ಬೋರ್ವೆಲ್ಗಳು ಬತ್ತಿದೆ, ತೋಟ ಒಣಗ್ತಾ ಇದೆ. ಈ ಥರದ ಸೀನು ತುಂಬ ಕಡೆ ನಾನು ನೋಡ್ತಾ ಬರ್ತಾ ಇದ್ದೀನಿ. ಮಲೆನಾಡಿನಲ್ಲೂ ಇಂಥ ಒಂದು ಸಂಕಷ್ಟಗಳು ನೋಡ್ತಾ ಇದ್ದೀವಿ, ಬಯಲುಸೀಮೆಗಳಲ್ಲೂ ನೋಡ್ತಾ ಇದ್ದೀವಿ, ಕರಾವಳಿ ಎಲ್ಲ ಕಡೆಗೂ ನೀರು ಕಡಿಮೆ ಆಯಿತು ಅಂತಂದರೆ ಅಡಿಕೆ ತೋಟಗಳಿಗೆ ತುಂಬ ಕಷ್ಟ. ಯಾಕೆಂದರೆ ಅಡಿಕೆ ಫೈಬ್ರಸ್ ರೂಟು, ಆಳವಾಗಿ ಬೇರು ಹೋಗೋದಿಲ್ಲ, ಮತ್ತು ಇದು ಅತಿ ಹೆಚ್ಚಿನ ಬಿಸಿಲನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಮತ್ತು ನೀರಿನ ಲಭ್ಯತೆ ಸಾಕಷ್ಟು ಬೇಕೇ ಬೇಕು. ನಮ್ಮ ವಿಜ್ಞಾನಿಗಳು ಹೇಳ್ತಾರೆ ಒಂದು ದಿವಸಕ್ಕೆ ಒಂದು ಗಿಡಕ್ಕೆ 15 ಲೀಟರ್ ನೀರು ಕೊಡಬೇಕಂತ. ಆದರೆ ಅದು ಎರಡನೇ ವಿಷಯ. ನಮ್ಮ ಕೃಷಿ ಭೂಮಿಯಲ್ಲಿ ಮಲ್ಚಿಂಗ್ ಪದ್ಧತಿಗಳು ಬೇಕು. ನೀರು ಕಡಿಮೆ ಇದ್ದರೂ ಸಹ ಮಲ್ಚಿಂಗ್ ಮಾಡ್ತಕ್ಕಂಥ ಪದ್ಧತಿಗಳನ್ನ ನಾವು ಅನುಸರಿಸೋದು ಬಿಟ್ಟಿದ್ದೀವಿ. ಇವತ್ತು ಅಡಿಕೆ ಬೆಳೆ ಇವತ್ತು ವ್ಯಾಪಕವಾಗಿ ಮಲೆನಾಡಿನಿಂದ ಹಿಡಿದು ಬಯಲುಸೀಮೆ, ಗುಲ್ಬರ್ಗದ ತುದಿವರೆಗೂ ಹೋಗಿದೆ, ಈ ಕಡೆ ಕಾವೇರಿ ಬೇಸಿನ್ಗೆ ಹೋಗಿದೆ, ಕೃಷ್ಣಾ ಪ್ರದೇಶದಲ್ಲೂ ಸಹ ಅಡಿಕೆ ಬೆಳೆ ಬಂದುಬಿಟ್ಟಿದೆ. ಈ ಥರ ಎಲ್ಲೆಂದರಲ್ಲಿ ನಾವು ಅಡಿಕೆ ಹಾಕಿ ನಮ್ಮ ಕೃಷಿ ಭೂಮಿಗೆ ಆ ಅಡಿಕೆ ಹೊಂದುವಂಥ ಬೆಳೆನ, ನಮ್ಮ ಮಣ್ಣಿನ ಗುಣಧರ್ಮ ಹೇಗಿದೆ, ನಮ್ಮಲ್ಲಿ ಅಂತರ್ಜಲ ಎಷ್ಟಿದೆ, ಇದನ್ನು ಯಾರೂ ಲೆಕ್ಕಾಚಾರ ಮಾಡ್ಕೊಂಡೆ ಅಡಿಕೆ ಬೆಳೆನ ಎಕ್ಸ್ಪ್ಯಾನ್ಷನ್ ಮಾಡ್ಕೊಂಡಿರೋದ್ರಿಂದಲೇ ಈ ವರ್ಷ ಅಡಿಕೆಗೆ ಸಾಕಷ್ಟು ತೊಂದರೆ ಆಗ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ಇನ್ನೂ ನಮಗೆ ಇನ್ನೂ 1.5-2 ತಿಂಗಳು ಮಳೆ ಬರುವಂಥ ದಿನಗಳು, ಜೂನ್ಗೆ ಮಳೆ ಬಂದರೆ, ಅಕಸ್ಮಾತ್ ಲೇಟ್ ಆದರೆ ಇನ್ನೂ ಹೇಳಬೇಕಾಗಿಲ್ಲ. ಕಳೆದ ಬಾರಿ ಜೂನ್ ಕೊನೆಗೆ ಬಂತು. ಇಂಥ ಒಂದು ದಿನಗಳು ನಾವು ಜ್ಞಾಪಿಸ್ಕೊಂಡಾದರೆ ಅಡಿಕೆಯನ್ನು ಒಂದು ಬೆಳೆ ಈ 40 ಡಿಗ್ರಿ ಟೆಂಪ್ರೇಚರ್ ಇದೆಯಲ್ಲ, ಭಾಳ ಕಷ್ಟ. ಮತ್ತು ಗ್ರೌಂಡ್ ವಾಟರ್ ರಿಸೋರ್ಸ್ ಎಷ್ಟು ನೀರನ್ನು ಕೊಟ್ಟರೂ ಸಹ ಒಂದೇ ದಿವಸಕ್ಕೆ ಒಣಗೋಗ್ತಕ್ಕಂಥ ಸೀನ್ ನಾವು ನೋಡ್ತಾ ಇದ್ದೀವಿ. ಈ ಒಂದು ಸಂಗತಿಗಳನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಪ್ರತಿಯೊಬ್ಬ ರೈತರು ನಾವು ಬೋರ್ವೆಲ್ ನಂಬ್ಕೊಂಡು ಅಡಿಕೆ ಮಾಡೋದು ಎಷ್ಟು ಚಾಲೆಂಜ್ ಅಂತಂದರೆ, ನಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಂಥ ಮಳೆ ನೀರನ್ನು ಸಂರಕ್ಷಣೆ ಮಾಡುವಂಥ ಒಂದು ಕೆಲಸ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅದನ್ನು ತುಂಬ ಜನರು ಮಾಡ್ದಲೇ ನಾವು ತೋಟ ಮಾಡಿಬಿಟ್ಟಿದ್ದೀವಿ. 5 ಎಕರೆ ಕೃಷಿ ಭೂಮಿ ಇದ್ದರೆ 5 ಎಕರೆಗೂ ಗಿಡಗಳನ್ನು, ಅಡಿಕೆ ಸಸ್ಯನ ನೆಟ್ಟು ಪೂರ್ತಿ ತೋಟ ಮಾಡಿದ್ವಿ. ನಾವು ಹೋಗಿ ಒಂದು ಕುತ್ಕೊಳ್ಳೋಕ್ಕೂ ಒಂದು ಜಾಗ ಇರಲ್ಲ, ಬೈಕ್ ನಿಲ್ಸೋಕ್ಕೂ ಇಲ್ಲ. ಕೊನೆಗೆ ಅಡಿಕೆ ಕೊಯ್ಲು ಕಟಾವು ಮಾಡಿದ್ದನ್ನು ಆ ದಾರಿಯಲ್ಲಿ ನಿಂತ್ಕೊಂಡು ಅಡಿಕೆ ಲೋಡ್ಗಳನ್ನ ಮಾಡ್ತಕ್ಕಂಥ ಸಂದರ್ಭ ನೋಡ್ತಾ ಇದ್ದೀವಿ. ಕೊನೆಗೆ ಗೊಬ್ಬರದ ಅವ್ರ ಕೃಷಿ ಭೂಮಿಗೆ ಗೊಬ್ಬರದ ಕೊಟ್ಟಿಗೆ ಗೊಬ್ಬರ ತಗೊಂಡೋಗಿ ಹಾಕ್ಲಿಕ್ಕೂ ಸಹ ಒಂದು ರಾಶಿ ಮಾಡೋಕ್ಕೂ ಜಾಗ ಇಲ್ಲದೆ ಇರುವಂಥ ಸೀನ್ ನೋಡ್ತಾ ಇದ್ದೀವಿ. ಅಂದರೆ ನಮ್ಮ ಕೃಷಿ ಭೂಮಿಯಲ್ಲಿ ಮಳೆ ನೀರು ನಿಲ್ಲಕ್ಕೆ ಎಲ್ಲೂ ಸ್ಥಳವೇ ಇಲ್ಲದಂಥ ಬದುಗಳಿಲ್ಲ, ಕೃಷಿ ಹೊಂಡಗಳಿಲ್ಲ, ಪ್ಲೇನ್ ಅಡಿಕೆ ತೋಟ ಅಂತಂದರೆ ನೀರನ್ನು ಬಿಡೋದು, ಒಂದು ಸಾರಿ ಬೇಸಾಯ ಮಾಡಿ ನೀರನ್ನ ಭೂಮಿ ಒಣಗಿಸ್ತಾ ಹೋಗ್ತಕ್ಕಂಥದ್ದು. ಸುಮಾರು ರೈತರು ಇಂಥ ಒಂದು ಕೆಲಸವನ್ನು ಮಾಡೋದ್ರಿಂದ ಇವತ್ತು ಅಂತರ್ಜಲ ಬತ್ತುತ್ತಾ ಇದೆ. ಅಂತರ್ಜಲ ಅಂತ ನಾವೇನು ತಿಳ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ, ಅಡಿಕೆ ಬೆಳೆಸ್ತಕ್ಕಂಥ ರೈತರು ಕೃಷಿ ಖಾಲಿ ಭೂಮಿ ಇರ್ತದೆ, ಏನೋ ರಾಗಿ ಜೋಳ ಬೆಳೀತಕ್ಕಂಥ ಭೂಮಿಯಲ್ಲಿ ಒಂದು ಬೋರ್ವೆಲ್ ತೋಡ್ತೀವಿ. ಬೋರ್ವೆಲ್ ತೋಡಿದಾಗ 4 ಇಂಚು 3 ಇಂಚು ನೀರು ಬರ್ತದೆ. 4 ಇಂಚು 3 ಇಂಚು ನೀರು ಬಂದ ತಕ್ಷಣ ನಮ್ಮ ಇಮ್ಮಿಡಿಯೇಟ್ ಥಾಟ್ ಏನಂತಂದರೆ, ಇಮ್ಮಿಡಿಯೇಟಾಗಿ ಕರೆಂಟ್ ಸರ್ವಿಸ್ ತೊಗೊಳ್ಳೋದು, ಪಂಪ್ ಇನ್ಸ್ಟಾಲ್ ಮಾಡ್ಕೊಳ್ಳೋದು, ಕೃಷಿ ಮಾಡುವಂಥದ್ದು. ಕೃಷಿ ಯಾವುದಂತಂದರೆ ನಮಗೆ ವಾಣಿಜ್ಯ ಬೆಳೆ ಇವತ್ತು ದುಡ್ಡು ನೋಡ್ತಕ್ಕಂಥ ಬೆಳೆ ಅಂತಂದರೆ ಅಡಿಕೆ ಒಂದೇ ಅನ್ನೋ ಥರ ಹೈಲೈಟ್ ಆಗೋಗ್ಬಿಟ್ಟಿದೆ. ಎಷ್ಟೋ ಜನ ನಮ್ಮ ರೈತರು ಹೇಳ್ತಾರೆ, ಇದು ಅಡಿಕೆ ಬೆಳೆ ಅಲ್ಲ ಸರ್, ಮನಿ ಪ್ಲ್ಯಾಂಟ್ ಅಂತ ಹೇಳ್ತಾರೆ. ಅಂದರೆ ದುಡ್ಡು ಕೊಡುವಂಥ ಗಿಡ ಅಂತ ಹೇಳ್ತಾರೆ. ಅಂದರೆ ನಮ್ಮ ಮನೆಗೆ ಬೇಕಾದಂತಹ ಆಹಾರದ ಬೆಳೆಗಳನ್ನೇ ನಾವು ಬೆಳ್ಕೊಳ್ತಿಲ್ಲ. ಇಡೀ ಕೃಷಿ ಭೂಮಿ ಎಷ್ಟಿದೆ ಅಷ್ಟಕ್ಕೂ ಅಡಿಕೆ ಬೆಳೆ ಬೆಳೀತಕ್ಕಂಥ ಪದ್ಧತಿಗೆ ಪ್ರತಿಯೊಬ್ಬ ರೈತರು, ನಾನು ಕೃಷಿ ಮಾಡಿದರೆ ನನ್ನ ಪಕ್ಕದಲ್ಲಿ ಇನ್ನೊಬ್ಬ ರೈತರು ಅವರು ಅಡಿಕೆ ಕೃಷಿ, ಪ್ರತಿಯೊಬ್ಬರು ಅಡಿಕೆ ಕೃಷಿ ಮಾಡಿ ಒಂದೊಂದು ಊರುಗಳಲ್ಲಿ ಬೇರೆ ಬೆಳೆಗಳೇ ಇಲ್ಲ. ನಾವು ಒಂದು ತರಕಾರಿ ಬೆಳೆ ಬೆಳ್ಕೊಳ್ಳೋಕ್ಕೂ ಜಾಗ ಇಲ್ಲ. ಅಷ್ಟರ ಮಟ್ಟಿಗೆ ಅಡಿಕೆ ತೋಟವನ್ನು ವಿಸ್ತಾರ ಮಾಡ್ತಾಯಿದ್ವಿ. ಮಳೆಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ವರ್ಷ ಪೂರ್ತಿ ಅಂತರ್ಜಲದ ನೀರನ್ನು ತೆಗಿತಕ್ಕಂಥ ಒಂದು ದುಸ್ಸಾಹಸಕ್ಕೆ ನಾವು ಹೋಗಿರೋದ್ರಿಂದಲೇ ಇವತ್ತು ಅಂತರ್ಜಲ ಬರ್ತಾ ಇದೆ. ಎಷ್ಟೋ ಕಡೆ ನಮ್ಮ ರೈತರಿಗೆ ಏನಾಗಿದೆ ಅಂತಂದರೆ, ಅವ್ರ ಥಿಂಕಿಂಗ್ ಥಾಟ್ಸ್ ಯಾವ ಥರ ಇರುತ್ತೆ ಅಂದರೆ, ಸರ್ 300 ಅಡಿ ಇತ್ತು ನನ್ನ ಬೋರ್ವೆಲ್ಲು, ನೀರು ಕಡಿಮೆ ಆಗಿದೆ, ರೀಬೋರ್ ಮಾಡಿಸ್ತೀನಿ. ರೀಬೋರ್ ಎಷ್ಟು ಮಾಡಿಸ್ತೀನಿ, ಒಂದು ಈ ಸರಿ ಡೀಪ್ ಹೋಗ್ಬಿಡ್ತೀನಿ, 1000 ಅಡಿ ಕೊಡಿಸ್ತೀನಿ. ಈ ಥರ 800, 1000, 2000 ಅಡಿ ದಾಟಿದ್ರೂ ನೀರು ಬರ್ತಾಯಿಲ್ಲ. ನಮಗೆಲ್ಲ ಗೊತ್ತಿದೆ, ಸೊಕ್ಕೆ ಹೋಬಳಿ, ಜಗಳೂರು ತಾಲೂಕಿನ ಸೊಕ್ಕೆ ಹೋಬಳಿಲಂತೂ ಬೋರ್ವೆಲ್ಗಳ ಭರಾಟೆ ನಡೀತಾ ಇದೆ. ನಮ್ಮ ಚಿತ್ರದುರ್ಗ ಜಿಲ್ಲೆ ಗುಂಟ್ನೂರು, ಬೊಮ್ಮೇನಹಳ್ಳಿ, ಭೀಮಸಮುದ್ರ ಆ ವ್ಯಾಪ್ತಿಯಲ್ಲಂತೂ ಎತ್ತರದ ಪ್ರದೇಶಗಳಲ್ಲಿ ಸ್ವಲ್ಪ ಕೆರೆ ಕಟ್ಟೆ ಕುಂಟೆಗಳಿರ್ತಕ್ಕಂಥ ಕಡೆ ಅಂತ ಅಷ್ಟೊಂದು ಎಫೆಕ್ಟ್ ಆಗಿಲ್ಲ. ಎತ್ತರದ ಜಾಗದಲ್ಲಿ ಅಡಿಕೆ ತೋಟ ಕೃಷಿ ಮಾಡತಕ್ಕಂಥವ್ರಿಗೆ ತುಂಬ ಒಂದು ಆತಂಕ, ಅಂತರ್ಜಲ ಸಿಗ್ತಾ ಇಲ್ಲ. ಕೊನೆಗೆ ಕೆಲವಷ್ಟು ಜನರು ಏನು ಮಾಡ್ತಿದ್ದಾರೆ ಅಂದರೆ, ಟ್ಯಾಂಕರಿಂದಲೂ ಬೇರೆ ಬೇರೆ ಕಡೆಯಿಂದೆಲ್ಲ ಬೇರೆ ಬೋರ್ವೆಲ್ಗಳಲ್ಲಿ ಬೇರೆ ಭೂಮಿಯಲ್ಲಿ ನೀರಿದ್ರೆ ಅಲ್ಲಿಂದ ನೀರು ತಂದು ತೋಟವನ್ನು ಉಳಿಸುವಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ಎಲ್ಲರ ಒಂದೇ ಥಿಂಕಿಂಗ್ ಥಾಟ್ಸ್ ಏನಂತಂದರೆ, ಜೂನ್ವರೆಗೂ ನಾವು ತೋಟವನ್ನು ಕಾಪಾಡಿಕೊಂಡ್ರೆ ಮುಂದೆ ನಮ್ಗೆ ಸಮಸ್ಯೆನೇ ಬರೋದಿಲ್ಲ, ಈ ವರ್ಷ ಒಳ್ಳೆ ಮಳೆ ಬರುತ್ತೆ, ಆ ಥರದಲ್ಲಿ ನಾವು ಯೋಚನೆ ಮಾಡ್ತಾಯಿದ್ವಿ. ಹಾಗಾಗಿ ಒಳ್ಳೆ ಮಳೆ ಬಂದ ತಕ್ಷಣ ನಮ್ಮ ಅಷ್ಟು ನೀರು ಭೂಮಿಯಲ್ಲಿ ಹೋಗಿ ನಮಗೆ 800, 1000 ಅಡಿಗೆ ಅಂತರ್ಜಲಕ್ಕೆ ಹೋಗುತ್ತೆ ಅನ್ನೋದು ನಮ್ಮ ಕಲ್ಪನೆಗಳು ತಪ್ಪು. ನಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಂಥ ನೀರನ್ನ ನಾವು ಕನ್ಸರ್ವ್ ಮಾಡಿ ಮೇಲ್ಜಲ, ಅಂತರ್ಜಲದ ಸರ್ಫೇಸ್ ವಾಟರ್ಲೇ ನಾವು ಕೃಷಿ ಮಾಡತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ನಾವು 1000 ಅಡಿ, 1200 ಅಡಿ ಆಳದಿಂದ ನೀರನ್ನು ತೆಗೆದು ಆ ನೀರಲ್ಲಿ ಅಡಿಕೆ ತೋಟ ಮಾಡುವಂಥ ಕೆಲಸ ಮಾಡೋದ್ರಿಂದ ಇವತ್ತು ಇಂಥ ಚಾಲೆಂಜಸ್ನ ಫೇಸ್ ಮಾಡ್ತಾಯಿದೆ. ಮತ್ತು ಎಲ್ಲ ಇಂಟರ್ಲಿಂಕ್ ಆಗೋಗ್ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಇಂಟರ್ಲಿಂಕ್ ಆಗಿದೆ ಅಂತಂದರೆ, ಎಲ್ಲ ಕಡೆಗೂ ನಮ್ಮ ಭೂಮಿಯಲ್ಲಿ ಬೋರ್ವೆಲ್ ಕೊರಿತಾ ಹೋದರೆ ಧೂಳು ಬರ್ತಕ್ಕಂಥ ಸಂದರ್ಭ ನೋಡ್ತಾ ಇದ್ವಿ, ನೀರೇ ಬರದೇ ಇರೋಂಥ ಸಂದರ್ಭ ನೋಡ್ತಾ ಇದ್ವಿ. ಮತ್ತು ಸ್ವಲ್ಪ ನೀರು ಬಂದರೂ ಕೇಸಿಂಗ್ ಪೈಪ್ ಕೀಳ್ತಾ ಇದ್ದೀವಿ. ಹಾಗಾಗಿ ನಾವು ಇರುವಂಥ ನೀರನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಕೆಲಸಕ್ಕೆ ಖಂಡಿತ ಮಾಡಬೇಕಾಗುತ್ತೆ. ಅರ್ಧ ಇಂಚೇ ಸಿಗಲಿ, 1 ಇಂಚೇ ಸಿಗಲಿ, ಒಂದು ಬೋರ್ವೆಲ್ಲಿಂದ ಅಟ್ಲೀಸ್ಟ್ ನಮಗೆ ಒಂದು 5000 ಲೀಟ್ರೇ ಬರಲಿ, 10,000 ಲೀಟ್ರೇ ಬರಲಿ, ಅದನ್ನು ತೆಗೆದು ವ್ಯವಸ್ಥಿತವಾಗಿ ನೀರನ್ನು ಕೊಡಬೇಕು. ಮತ್ತು ಮುಂದಿನ ದಿನಗಳೆಲ್ಲ ಹೊಸದಾಗಿ ಅಡಿಕೆ ತೋಟನ ಮಾಡ್ತಕ್ಕಂಥವ್ರು ವಾಟರ್ ಕನ್ಸರ್ವೇಷನ್ಗೆ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಕೃಷಿ ಭೂಮಿಯಲ್ಲಿ ಹೊಲಕ್ಕೊಂದು ಕೆರೆ ಅಂತ ಫಸ್ಟು ನಮ್ಮ ಜಮೀನಲ್ಲಿ 5 ಎಕರೆ ತೋಟ ಮಾಡಿದರೆ ಮಿನಿಮಮ್ ಅರ್ಧ ಎಕರೆ ಕೆರೆ ಮಾಡಿ ಮಳೆ ನೀರನ್ನ ತುಂಬಿಸುವಂಥ ಕೆಲಸ ಮಾಡಬೇಕು. ಬೋರ್ವೆಲ್ಗಳಿಗೆ ನೀರನ್ನು ಇಂಗಿಸ್ತಕ್ಕಂಥ ಕೆಲಸ, ಮತ್ತು ಜಮೀನಲ್ಲಿ ಒಂದೊಂದು ಎಕರೆಗೊಂದು ಬದುಗಳು ಹಾಕಬೇಕು, ನೀರನ್ನು ಅಲ್ಲೇ ನಿಲ್ಲುವಂಥ ಕೆಲಸ ಮಾಡಬೇಕು. ಅದನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ಅಡಿಕೆ ಅಂತಂದಲ್ಲ ಎಲ್ಲ ಬೆಳೆಗಳಿಗೂ ಇವತ್ತು ಕುಡಿಯ ನೀರಿಗೆ ಹಾಹಾಕಾರ ಬರ್ತಕ್ಕಂಥ ಸಂದರ್ಭ ನೋಡೋದ್ರಿಂದ ಅಡಿಕೆಯನ್ನು ಒಂದು ವಾಣಿಜ್ಯ ಬೆಳೆ ಹೆಚ್ಚು ನೀರು ಬಿಡುವಂಥ ತೋಟಕ್ಕೆ ತುಂಬ ತೊಂದರೆ ಆಗ್ತಕ್ಕಂಥ ಸಂದರ್ಭದಿಂದ ನೀರನ್ನು ಮಿತ ಬಳಕೆ ಒಂದೇ ನಮಗಿರ್ತಕ್ಕಂಥದ್ದು ಒಂದು ದಾರಿ ಅಂತ ಹೇಳ್ಬೋದು.